Tom's good morning.
ಬೆಳಗ್ಗೆ ಒಂದು ಟೀ ಇಲ್ಲ, ಕಾಫಿ ಇಲ್ಲ, ಗುಡ್ ಮಾರ್ನಿಂಗ್ ಅಂತೆ, ಗುಡ್ ಮಾರ್ನಿಂಗ್.
ಇದು ನಮ್ಮ ಮನೇಲಿ ಮಾತ್ರ ನಡೀತೈತಾ? ಕಲರೇ ಗೊತ್ತಾ ಇಲ್ಲ ಅಪ್ಪಿ. ಇದು ಟೀ ಪುಡಿ ಎಲ್ಲ ಸಬ್ಜಾ ಸೀಡ್ಸು, ಸಬ್ಜಾ ಮಿಲ್ಕ್ ಅದು.
ನೆಟ್ಟಗೆ ಅಡುಗೆ ಮಾಡದೆ ಎಲ್ಲ ಹಾಳು ಮಾಡ್ಬಿಡೋದು, ಆಮೇಲೆ ಅದು ಒಂದು ಹೊಸ ರೆಸಿಪಿ ಅಂತ ತಂದು ನನ್ನ ಮುಂದೆ ಇಟ್ಬಿಡೋದು.
ಥರ ವಿಚಿತ್ರವಾಗಿ ಅಡುಗೆಗಳು ಮಾಡೋಣ ಅಂತ ಮನ್ಸು ಬರ್ತೈತೆ. ಲೋ ಫ್ಲೇಮಲ್ಲಿ ಇಡೋಕೆ ಫುಲ್ ಆಫ್ ಆಗಿ ಹೋಗ್ತೈತೆ, ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗ್ತೈತೆ. ಒಂದು ನಾನು ಹೇಳಿಲ್ಲ ಫ್ರೆಂಡ್ಸ್ ಆಗಲೇನೆ, ನನ್ನಲ್ಲಿ ಏನೋ ಮ್ಯಾಜಿಕ್ ಇದೆ, ಅದು ನನಗೂ ಸಹ ಗೊತ್ತಾಗ್ತಾ ಇಲ್ಲ. ನೋಡಿ, ನಿಮ್ಗೆ ಏನಾದರೂ ಪಿ ಜಿಲಿ ಇರಬೇಕು ಅಂತ ಆಸೆ ಆದರೆ ಬಂದ್ಬಿಡ್ರಿ ಇಲ್ಲೆಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕ ಸಿಕ್ ಸಿಕ್ಕವಲ್ಲೇ ತಗೊಳ್ಳ.
ಹಾಂ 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 ಹಾಂ
ಧೂಳಲ್ಲಿ ಅಡಗಿದೆ ಸ್ವಚ್ಛತೆ. ಅದನ್ನು ಬಿಟ್ಟು orengejuice ಕುಡಿತೀನಲ್ಲ, ಇದಕ್ಕಿಂತ ಕಷ್ಟದ ಕೆಲಸ ಇನ್ನೊಂದಿಲ್ಲ. ಅಲ್ಲಿ ಎಷ್ಟು ತಗೊಳ್ತೀರಾ ಡ್ರಾಯಿಂಗ್ಗೆ ಅಂತ ಅದು ಹೊರಗೇನೋ ಏನ್ರಲ್ಲಿ ಮಾಡ್ತಾರೆ. ಈಗ ಆಫ್ ಮಾಡ್ದಂದ್ರೆ ಇಲ್ಲೇ ಬಿದ್ದೋಗ್ತೀನಿ, ಇಲ್ಲೇ ಸೊಪ್ಪು ಮೇಲೆ ಬಿದ್ದೋದಾಡ್ಬಿಡ್ತೀನಿ.
ನಿನ್ನ ಹೆಸರು ಹೇಳು, ಹೇಳು ನನ್ನ ಹೆಸರು, ನನ್ನ ಫ್ರೆಂಡ್ ಅಂತ ಹೇಳು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ನಡ್ತಾ ಇದ್ದೀನಿ ಗಡಗಡ. ಬೆಳಗ್ಗೆನೇ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲೇ ಸ್ಟವ್ ಇಟ್ಕೊಂಡು ಟೀನೂ ಮಾಡ್ತಾ ಇದೀವಿ ಫ್ರೆಂಡ್ಸ್ ಇವತ್ತು. ಅದು ನಮ್ಮ ಸಬ್ಸ್ಕ್ರೈಬರ್ ಬ್ರೆಡ್ ಇದ್ರಲ್ಲ ಫ್ರೆಂಡ್ಸ್, ನಾನೇ ಒಂದು ರೆಸಿಪಿ ಮಾಡ್ದೆ, ಇವತ್ತು ಟೀ ಮಾಡ್ಕೊಡೋಣ ಅಂದ್ಬಿಟ್ಟು ಶಿವಾಗೆ. ಟಾಮುನು ಶಿವ ಇಷ್ಟು ಬ್ರೆಡ್ ಖಾಲಿ ಮಾಡೋರೆ. ಮತ್ತು ನಮ್ಮ ನೆನೆಸಿದ್ದೇನೆ ದೋಸೆ, ಪೊಂಗಲ್ ದೋಸೆ ಹೆಂಗಾಗೈತೆ ತೋರಿಸ್ತೀನಿ ಬನ್ನಿರಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಟಾಮಿಗೆ ಒಂದು ಗುಡ್ ಮಾರ್ನಿಂಗ್ ಹೇಳ್ಬಿಡೋಣ. Tom, Tom's good morning.
ಬೆಳಗ್ಗೆ ಒಂದು ಟೀ ಇಲ್ಲ, ಕಾಫಿ ಇಲ್ಲ, ಗುಡ್ ಮಾರ್ನಿಂಗ್ ಅಂತೆ, good morning.
Tom's good morning. ನೋಡಪ್ಪ, ಈ ಮುಖನೇ ತೋರಿಸ್ತಾ ಇಲ್ಲ ಅವನು.
ತೋರ್ಸೋಣಲ್ಲ.
ಹೌದ್ರಿ, ಟೀ ಪುಡಿ ಏನು ಬೆಳ್ಳಗೆ ಐತೆ,
ಕಮ್ಮಿಟ್ಟ ಸೊಪ್ಪು.
ಕಲರ್ಲೆಸ್ ಟೀ ಪುಡಿ ಇಡಬೇಕು ಇರಬೇಕು. ಟಾಮ್ಸಿ ಲಾಸ್ಟ್ ಗುಡ್ ಮಾರ್ನಿಂಗ್.
ನನಗೆ ಗುಡ್ ಮಾರ್ನಿಂಗ್ ಹೇಳೋ ಇಂಟ್ರೆಸ್ಟ್ ಇಲ್ಲ.
ಮುನ್ಸ್ಕೊಂಡವನಪ್ಪಿ.
ಅಮ್ಮ ಏಯ್
ನನ್ನ ಹೆಸರು ಏ ಅಲ್ಲ, ಕಾಲ್ ಮೀ ಟಾಮು.
ಬ್ರೆಡ್ ಬೇಕಾ?
ನಂಗೆ ಏನು ಬೇಡ, ಜೀವನನೇ ಸಾಕಾಗೋಗಿದೆ.
ಅವ್ನಿಗೆ ಹಾಲು ಕೊಡಬೇಕು ಫಸ್ಟು. ಇದು ನಮ್ಮ ಪೊಂಗಲ್ ದೋಸೆ ಉಬ್ಬೈತಲ್ಲ. ಓಕೆ ಫ್ರೆಂಡ್ಸ್, ಈಗ ಟಿಫನ್ಗೆ ಇದೇ ಮಾಡ್ತೀನಿ, ನೋಡೋಣ ಟೇಸ್ಟು, ಶಿವ ರಿಯಾಕ್ಷನು ಎಲ್ಲ ಹೆಂಗೈತೆ ಅಂತ, ಹಾಗೆ ಆರೋಗ್ಯನೂ ಹೆಂಗಿರ್ತೈತೆ ಅಂತಲೂ ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್. ಇವನು ಹಾಲು ಕೊಡಲಿಲ್ಲ ಅಂತ ಮುನ್ನಿಸ್ಕೊಂಡು.
ಬೆಳಗ್ಗೆ ಬೆಳಗ್ಗೆ ಮುನ್ಸ್ಕೊಂಡಿದ್ದಕ್ಕೆ ಬೆಚ್ಚ ಬೆಚ್ಚಗಾಲಾದ್ರೂ ಸಿಕ್ತು.
ಅಪ್ಪಿ ಟೀ ಪುಡಿ ನೋಡಲ್ಲಿ, ಇದೇನಿದು ಬೆಳಗ್ಗೆ ಬೆಳಗ್ಗೆ ವಿಚಿತ್ರ.
ಏನು ಬಣ್ಣ ಹೊಂಟವಲ್ಲ, ಚೂರು ಕಲರ್ ಇಲ್ವಲ್ಲ?
ಇದು ನಮ್ಮ ಮನೇಲಿ ಮಾತ್ರ ನಡೀತೈತಾ? ಕಲರೇ ಗೊತ್ತಾ ಇಲ್ಲ ಅಪ್ಪಿ. ಕಲರ್ಲೆಸ್ ಟೀ ಪುಡಿ ಅಂತ ಯಾವ ಥರ ಕೇಳಿದೆ?
ಟೀ ಪುಡಿ ಯಾವ್ದು ನೋಡಲ್ಲ ಆಮೇಲೆ
ಟೀ ಪುಡಿನೇ ಅದು.
ಯಾರ ಕೈ ತಂದಿದ್ದೆ ಹೇಳು?
ನೀನೇ ತಂದಿದ್ದೆ, ಆದರೆ ಯಾವಾಗ ತಂದಿದ್ದೆ ಅಂತ ಗೊತ್ತಿಲ್ಲ, ಫ್ರಿಜ್ಜಲ್ಲಿತ್ತು. ಜಾಸ್ತಿ ದಿನ ಅಂತೂ ಆಗಿರಲ್ಲ ಬಿಡು, ಯಾಕಂದ್ರೆ ನಾವು ಟೀ ಕಾಫಿ ಸ್ಟಾಕ್ ಇಟ್ಕೊಳ್ಳಲ್ಲ.
ಸಿದ್ದಂಗೆ ಕಲರ್ ಬರ್ತಾಯಿಲ್ಲ.
ಅಂದರೆ ನಮ್ಮ ಮನೇಲಿ ಏನೋ ಸಮಸ್ಯೆ ಐತೆ ಅಂತ ಅರ್ಥ. ಅದಕ್ಕೆ ಏಲಕ್ಕಿನೂ ಇದು ಲವಂಗ ಹಾಕಿದ್ದೀನಿ.
ನಮ್ಮನೇಲಿ ಮಾತ್ರ ಹಿಂಗೆಲ್ಲ ಆಗ್ತೈತಲ್ಲ, ಹೆಂಗೆ?
ಇದು ಬೇಡ ನಿಂದ ಹಂಗಾರೆ ಸ್ಟಾಕ್ ಅದು ಯಾವುದು
ಸ್ಟಾಕ್ ಅನ್ಸ್ತೀಯಾ ಅಂತೀಯಾ? ಮತ್ತೆ ಇದನ್ನ ಚೆಲ್ಬಿಡೋಣ.
ಚಲೋ ನನಗೆ ಗೊತ್ತಿಲ್ಲ ಅಂತ ಟೀ ಬಿಡ್ತಿರೋದು.
ಏ ಮ ನಾನೇ ಡಬ್ಬಿಗೆ ಹಾಕಿ ಇಟ್ಟಿದ್ದೆ ತಪ್ಪಿ, ಸ್ಟಾಕ್ ಅಂತೂ ಅಲ್ಲ. ಸ್ಟಾಕ್ ಆದರೆ ನಾನು ಬಿಸಾಕ್ಬಿಡ್ತೀನಿ ನೋಡಿಕೊಂಡು. ಸ್ಟಾಕ್ ಅಲ್ಲ, ದೇವರನ್ನೇ ಸ್ಟಾಕ್ ಅಲ್ಲ. ಯಾಕೋ ಸ್ಟಾಕ್ ಎಲ್ಲ ಮಾಡ್ಕೊಟ್ಬಿಟ್ಟು ನಿಂಗೆ ಪ್ರಾಬ್ಲಮ್ ಮಾಡಬೇಕು ಅಂತ ನನ್ನ ಅನಿಸಿಕೆ ಅಂತ ನೀನು ಅನ್ಕೊಂಡಿದ್ಯಾ? ಅಂದರೆ ಹಾಂ ಅಪ್ಪಿ, ಇದು ಟೀ ಪುಡಿ ಎಲ್ಲ ಸಬ್ಜಾ ಸೀಡ್ಸು.
ಹಾಂ,
ಅಯ್ಯೋ ದೇವರೇ ಹೋಗು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಕಪ್ಪಗಿತ್ತಲ್ಲ ಸಬ್ಜಾ ಸೀಡ್ಸು, ಟೀ ಪುಡಿ ಅಂತ ಹಾಕ್ಬಿಟ್ಟು ಕಾಯಿಸ್ತಾ ಇದೀನಿ, ಕಲರೇ ಬರ್ತಾ ಇಲ್ಲ ಬೆಳಗ್ ಬೆಳಗ್ಗೆ. ಅಯ್ಯಯ್ಯೋ ಛೇ,
ಟಾಮ್ಗೆ ಹಾಕೊಡೋ
ಸಬ್ಜಾ ಸೀಡ್ಸ್ ಟೀ ಕುಡಿ ಹೋಗ್ಲಿ.
ಹ್ಞೂ
ನಿದ್ದೆ ಕಣೋ ಸರಿಯಾಗಿ ನೋಡಿಲ್ಲ ಫ್ರೆಂಡ್ಸ್, ಎದ್ದೆದ್ದಂಗೆ ಟೀ ಮಾಡಕ್ ಹೋದ್ರೆ ಹಿಂಗೆ ಆಗೋದು. ಸಾರಿ ಅಪ್ಪಿ, ದೋಸೆ ಮಾಡ್ಕೊಡ್ಲಾ ಹೋಗ್ಲಿ?
ಮಾಡ್ಕೊಡೋ ಬೇಡ.
ಯಪ್ಪ, ದೋಸೆ ಆದ್ರೂ ನೆಟ್ಟಾಗಿ ಮಾಡ್ತೀನಿ. ಟಾಮ, ನಿಂಗೋಸ್ಕರ ಹೊಸದ ರೆಸಿಪಿ ಅದು,
ಓ, ಹೋಗಿ ಬಂದು ನನಗೆ ಸ್ಕೆಚ್ ಹಾಕ್ತವ್ರೆ.
ಹೊಸ ರೆಸಿಪಿ ಟಾಮ್, ಟೇಸ್ಟ್ ನೋಡು. ಸಬ್ಜಾ ಮಿಲ್ಕ್ ಅದು.
ನೆಟ್ಟಗೆ ಅಡಿಗೆ ಮಾಡದೆ ಎಲ್ಲ ಹಾಳು ಮಾಡ್ಬಿಡೋದು, ಆಮೇಲೆ ಅದು ಒಂದು ಹೊಸ ರೆಸಿಪಿ ಅಂತ ತಂದು ನನ್ನ ಮುಂದೆ ಇಟ್ಬಿಡೋದು. ಅದನ್ನ ತಿಂದು ನನಗೇನೋ ಹೆಚ್ಚು ಕಡಿಮೆ ಆದ್ರೆ?
ನಾನು ಕೊಟ್ಟ ಸಬ್ಜಾ ಹಾಲು ಕುಡಿದ್ಬಿಟ್ಟು ಟಾಮು ಬಂದು ಇಲ್ಲಿ ಉಲ್ತಂತವನೆ ಅಂದರೆ ಆರೋಗ್ಯ ಸಮಸ್ಯೆ ಆಗೈತೆ ಅಂತಾನೆ ಅವನಿಗೆ ಅರ್ಥ ಫ್ರೆಂಡ್ಸ್.
ಬೇಡ ಬೇಡ ಅಂದ್ರೆ ಹೊಸ ರೆಸಿಪಿ ಅಂತ ತಿನ್ನಿಸ್ಬಿಟ್ಟು ನನ್ನ ಹೊಟ್ಟೆ ಎಲ್ಲ ಹಾಳಾಗೋಯ್ತು.
ಟಾಮ್, ಯಾವುದು ನೀನು ತಿನ್ನೋ ಹುಲ್ಲು?
ಯಾಕೆ ನೀನ್ ಮೇಯ್ತೀಯಾ? ಸರಿ ಮೇಯ್ಕ ಹೋಗ್ತೀನಿ ನಾನು.
ಇದು ಒಂದು ಹೆಸರೇ ಇಲ್ದಿರೋ ಹುಲ್ಲು ತಿಂತಾನೆ ಫ್ರೆಂಡ್ಸ್ ಇವನು. ಓಕೆ ನಡಿ, ಇನ್ಮೇಲೆ ಈ ಥರ ಆಗಲ್ಲ ಟಾಮ್, ನೆಟ್ಟಿಗೆ ಅಡುಗೆ ಮಾಡ್ಕೊಡ್ತೀನಿ ಬಾ, ಪೊಂಗಲ್ ದೋಸೆ ಮಾಡ್ಕೊಡ್ತೀನಿ
ಮತ್ತೆ ಹೊಸ ರೆಸಿಪಿನ? ಹಂಗಾರೆ ನನ್ನ ಮನೆಗೆ ಬರಲ್ಲ, ನಾನು ಇಲ್ಲೇ ಇರ್ತೀನಿ.
ಬಾರ್ಲಾ. ಈ ಥರ ನಾವೇನಾದರೂ ಅಡುಗೆ ಮಾಡಿದಾಗ ಇಲ್ಲ ಏನಾದರೂ ಮೈಂಡ್ ಡಿಸ್ಟರ್ಬ್ ಆದಾಗ ಒಂದು ರೌಂಡ್ ಆಚೆ ವಾಕಿಂಗ್ ಬರ್ಬೇಕು ಫ್ರೆಂಡ್ಸ್. ಅವಾಗ ಮೈಂಡ್ ಫ್ರೀ ಆಗ್ತೈತೆ, ಅವಾಗ ಇನ್ನೂ ಒಂಥರ ವಿಚಿತ್ರವಾಗಿ ಅಡುಗೆಗಳು ಮಾಡೋಣ ಅಂತ ಮನ್ಸು ಬರ್ತೈತೆ. ಅದಕ್ಕೋಸ್ಕರ ಒಂದು ರೌಂಡ್ ವಾಕಿಂಗ್ ಬಂದೆ. ಇವತ್ತೊಂದು ಸ್ವಲ್ಪ ಲೇಟ್ ಆಗೋಯ್ತು, ಬಿಸಿಲು ಬಂದಮೇಲೆ ವಾಕಿಂಗ್ ಬಂದಿದ್ದೀನಿ. ನಿನ್ನೆ ಕೆಲಸ ಜಾಸ್ತಿ ಐತಲ್ಲ ಫ್ರೆಂಡ್ಸ್, ಅದಕ್ಕೆ ಲೇಟಾಗಿ ಎದ್ದೇಳೋದು. ಹೆಣ್ಮಕ್ಳ ಕಷ್ಟ ಒಂದೊಂದಲ್ಲ ಫ್ರೆಂಡ್ಸ್. ಈ ಥರ ಕಾಯಿ ಒಳಗೆ ಫ್ರೆಂಡ್ಸ್ ಬಾದಾಮಿ ಇರ್ತೈತೆ, ಇದನ್ನು ನಾವು ಚಚ್ಕೊಂಡು ತಿಂತೀವಿ. ಚಿಕ್ಕ ವಯಸ್ಸಿಂದ ಈ ಥರ ಆಯ್ಕೊಂಡು ತಿನ್ನೋ ಬುದ್ಧಿ ಐತೆ ಫ್ರೆಂಡ್ಸ್ ನನಗೆ. ಇದ್ರೊಳಗೆ ಬಾದಾಮಿ ಇರ್ತೈತೆ, ಬೇಕಾದ್ರೆ ತೋರಿಸ್ತೀನಿ. ಬಟ್ ಈ ಗಿಡ ಇಲ್ಲಿಲ್ಲ ನರ್ಸರಿಲಿ, ಎಲ್ಲಿಂದ ಬರ್ತೈತೋ ಗೊತ್ತಿಲ್ಲ. ಪಕ್ಷಿಗಳೇನೋ ತಂದೆ ಆಗ್ತವೆ, ತಿನ್ಕೊಳ್ಳಿ ಪಾಪ ಅಂತ. ಟಾಮ್ ನೋಡು, ಪಕ್ಷಿಗಳಾದ್ರೂ ತಂದ್ಕೊಡ್ತಾವ ನನಗೆ. ನೀನು ಯಾವತ್ತಾದ್ರೂ ಒಂದು ರೊಟ್ಟಿ ಯಾರೋ ತಂದ್ಕೊಟ್ಟಿದ್ಯಾ ಪಕ್ಕದ ಮನೇಲಿ ಕದ್ದು?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಫ್ರೆಂಡ್ಸ್, ಚಟ್ನಿಗೆ ಇಷ್ಟು ಐಟಮ್ಸ್ ತೊಗೊಂಡಿದ್ದೀನಿ. ಕಡಲೆ, ಹುರ್ಗಡ್ಲೆ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ಉಪ್ಪು ಹಾಕಿ ರುಬ್ಕೊಳ್ಳೋದಷ್ಟೇ, ಹಸಿ chutney. Are you ready eating dosa?
Okay, dosa ready.
Pongal dosa tasty tasty chutney ready.
ಆದ್ರೆ ಸೌಂಡ್ ಮಾತ್ರ ಜೋರಾಗಿ ಬರ್ತಿದೆ, ಅದೊಂದೇ ಬೇಜಾರು. ಆದ್ರೆ ಜೀರಿಗೆ ಮೆಣಸು ಸ್ಮೆಲ್ ಆಯ್ತು ಅಷ್ಟೇ ಫ್ರೆಂಡ್ಸ್, ಇನ್ನೆಲ್ಲ ಪಕ್ಕ ದೋಸೆನೆ. ಪೊಂಗಲ್ ದೋಸೆ ಅಂತ ಕಂಡುಹಿಡಿಯೋಕೆ ಆಗಲ್ಲ. ಹೋಟ್ಲಲ್ಲಿ ಹಿಂಗೆ ಮಾಡ್ತಾರೆ ಅನ್ಕೋತೀನಿ ಫ್ರೆಂಡ್ಸ್. ಅಡುಗೆ ಮನೆ ಸ್ಟವ್ ಇಟ್ಕೊಂಡು ಅಡುಗೆ ಮಾಡ್ತೀರಾ, ಇಲ್ಲಿ ಯಾಕೆ ಮಾಡ್ತಿದ್ದೀನಿ ಅಂತ ಅನ್ಕೊಳ್ತಿದ್ದೀರಾ ಫ್ರೆಂಡ್ಸ್. ಶೆಲ್ಫ್ ಮೇಲೆ ಈ ಸ್ಟವ್ನ ಇಟ್ಬಿಟ್ಟು ಮಾಡೋಕೆ ಹೋದ್ರೆ ತುಂಬ ಹೈಟ್ ಆಗಿಬಿಡ್ತೈತೆ. ನಾನು ಬೇರೆ ಅಷ್ಟುದ ಇಲ್ಲ, ಅಮಿತಾಬ್ ಬಚ್ಚನ್ ಫ್ಯಾನ್ ಬೇರೆ ನಾನು. ಕೆಳಗಡೆ ಇಟ್ಟರೆ ಬಕ್ಕೊಂಡು ಅಡುಗೆ ಮಾಡಬೇಕಾಗ್ತೈತೆ. ಯಾವುದು ಬೇಡ ಅಂದ್ಬಿಟ್ಟು ಅಲ್ಲಲ್ಲಿ ಇಟ್ಕೊಂಡು ಚಿಕ್ಕ ಚೇರ್ ಹಾಕೊಂಡು ಟೇಬಲ್ ಐತಲ್ಲ ಅದನ್ನ ಹಾಕೊಂಡು ಕೂತ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಈ ಸ್ಟವ್ ಬೇರೆ ಒಂದು ಕಾಟ ಕೊಡ್ತೈತೋ ಇಲ್ಲೋ, ಲೋ ಫ್ಲೇಮಲ್ಲಿ ಇಡೋಕೆ ಫುಲ್ ಆಫ್ ಆಗಿ ಹೋಗ್ತೈತೆ, ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗ್ತೈತೆ, ಒಂದೇ ತಲೆನೋವು. ಈ ಸ್ಟವ್ಗೂ ನನಗೂ ಆಗಿ ಬರಲ್ಲ ಅಂತ ಅನಿಸ್ತಿದೆ. ಇಲ್ಲ ಅದಿರೋದೇ ಹೆಂಗೋ ಏನೋ ಒಂದು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಆಮೇಲೆ ಹೆಂಗೋ ಒದ್ದಾಡ್ಕೊಂಡು ಮಾಡೋಕೆ ಸ್ಟಾರ್ಟ್ ಮಾಡಿದೆ. ದೋಸೆ ಹೇಳ್ತೈತೋ ಇಲ್ಲೋ, ಇರೋ ಬರೋ ತಂಗ್ಳು ಪಂಗ್ಳೆಲ್ಲ ಹಾಕಿ ರುಬ್ಬಿಟ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡೆ. ದೋಸೆ ಹೇಳ್ತು. ಮೊದಲನೇ ದೋಸೆ ಹಿಂಗೆ ಬಂದಿತ್ತಂದರೆ ಪ್ಲ್ಯಾನ್ ಸಕ್ಸಸ್ ಆದಂಗೆ ಅಂದ್ಬಿಟ್ಟು ಆಮೇಲೆ ಸಮಾಧಾನ ಆಯಿತು. ನಾನು ಅಂದ್ರೆ ಹಂಗೆ ಫ್ರೆಂಡ್ಸ್, ನಾನೇನಾರ ಕೆಲಸ ಕೈ ಹಾಕ್ಬಿಟ್ನಂದ್ರೆ ಅದು ಸಕ್ಸಸ್ ಆಗಲೇಬೇಕು, ಫೇಲ್ಯೂರ್ ಆಗೋ ಮಾತೇ ಇಲ್ಲ. ಅದಕ್ಕೆ ನಾನು ಧೈರ್ಯವಾಗಿ ಪ್ರಯೋಗಗಳು ಮಾಡ್ತಾನೆ ಇರ್ತೀನಿ, ಫೇಲ್ಯೂರ್ ಆಗಲ್ಲ ಅಂದ್ಬಿಟ್ಟು. ಬೈ ಚಾನ್ಸ್ ಫೇಲ್ಯೂರ್ ಆಗ್ಬಿಡ್ತು ಅಂತ ಅನ್ಕೊಳ್ಳಿ, ತಿಂದಮೇಲೆ ಮಾಮೂಲಿ ಇದೇ ಇದೆ ಹಾಸ್ಪಿಟ್ಲ್ಗಳು, ಮಾತ್ರೆಗಳು, ಇಂಜೆಕ್ಷನ್ಗಳು, ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ, ಮಾಡ್ತಾ ಇರ್ತೀನಿ. ಏನೇ ಆದರೂ ಫುಡ್ ವೇಸ್ಟ್ ಮಾಡಬಾರ್ದು, ಇದೊಂದೇ ನನ್ನ ಟಾಪಿಕ್ ಫ್ರೆಂಡ್ಸ್. ಎಲ್ಲ ದೋಸೆನೂ ಚೆನ್ನಾಗಿ ಬಂತು, ಆವಾಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು ನನಗೆ. ಫ್ರೆಂಡ್ಸ್, ನನಗೆ ಯಾಕೋ ಪಡ್ಡುನು ತಿನ್ನಬೇಕು ಅನಿಸ್ತೈತೆ ಈ ಹಿಟ್ಟಲ್ಲಿ, ಅದಕ್ಕೆ ಪಡ್ಡು ಪಾತ್ರೆ ಇಟ್ಕೊಂಡಿದ್ದೀನಿ. ನೋಡೋಣ ಪಡ್ಡು ಹೆಂಗೆ ಬರುತ್ತೆ ಅಂತ. ದೋಸೆಗಳೇನೋ ಸೂಪರಾಗಿ ಬಂದೈತೆ. ಪಡ್ಡು ಬೇಯುತ್ತಾ ಇಲ್ಲೋ ಅಂತ ಒಂದು ದೊಡ್ಡ ತಲೆನೋವಿತ್ತು. ಅದಕ್ಕೆ ಇದ್ರ ಜೊತೆಗೆ ತರಕಾರಿ, ಕೊತ್ತಂಬರಿ, ಈರುಳ್ಳಿ ಅದು ಇದು ಏನು ಹಾಕೊಂಡಿಲ್ಲ. ಇಲ್ಲಾಂದ್ರೆ ಸಬ್ಬಕ್ಕಿ, ಕ್ಯಾರೆಟ್ ತುರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕಿ ಮಾಡ್ಕೊಳ್ತಿದ್ದೆ. ತುಂಬ ಚೆನ್ನಾಗಿ ಬರ್ತೈತೆ ಅದು ಒಂಥರ ಮಸಾಲ ಪಡ್ಡು. ಅದಕ್ಕೆ ಈ ಥರ ಮಾಡಿ ನೋಡೋಣ, ಆಮೇಲೆ ಇನ್ನೊಂದಿನ ಟ್ರೈ ಮಾಡೋಣ ಅಂತ ಮಾಡೋಕ್ಕೆ ಹೊರಟೆ. ರೇಷನ್ ಅಕ್ಕಿಲ್ಲಾಂದರೆ ಪಡ್ಡು, ದೋಸೆ, ಇಡ್ಲಿ ಏನಾದರೂ ಚೆನ್ನಾಗಿ ಬರ್ತೈತೆ ಫ್ರೆಂಡ್ಸ್. ಇದು ಸೋನಾ ಮಸೂರಿ ಅಕ್ಕಿ ಒಂದು ಸ್ವಲ್ಪ ನನಗೆ ಟೇಸ್ಟ್ ಕಮ್ಮಿ ಅಂತ ಅನ್ನಿಸ್ತು. ಅದಕ್ಕೆ ಪಡ್ಡು ಒಳಗಡೆ ನಾನು ಏನೇ ಐಟಮ್ಸು ಹಾಕಕ್ಕೆ ಹೋಗಲಿಲ್ಲ. ದೇವ್ರ ದಯೆಯಿಂದ ಇದು ಸಹ ಚೆನ್ನಾಗಿ ಬಂದ್ಬಿಡ್ತು. ನಾನು ಹೇಳಿಲ್ಲ ಫ್ರೆಂಡ್ಸ್ ಆಗಲೇ, ನನ್ನಲ್ಲೇನೋ ಮ್ಯಾಜಿಕ್ ಇದೆ, ಅದು ನನಗೂ ಸಹ ಗೊತ್ತಾಗ್ತಾ ಇಲ್ಲ. ಎಲ್ಲ ಉಲ್ಟಾ ಮಾಡಿ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಪಡ್ಡು ಮಾಡೋಕ್ಕೆ ಒಂದು ಖುಷಿ, ಈ ಥರ ಎಲ್ಲ ಉಲ್ಟಾ ಮಾಡಿ ಬೇಯಿಸ್ಕೊಳ್ಳೋದು ಅದು ಇದು ಎಲ್ಲ. ಇಡ್ಲಿ, ದೋಸೆ, ಪೂರಿ ಯಾವಾಗಲೂ ಬೋರ್ ಆದರೆ ಪಡ್ಡು ಮಾಡ್ಕೊಬಿಡ್ಬೋದು. ಇದಕ್ಕೆ ಸಪ್ರೇಟ್ ಚಟ್ನಿ ಇದೆ ಫ್ರೆಂಡ್ಸ್, ಒಣಮೆಣಸಿನ್ಕಾಯಿ ಟೊಮೊಟೊ ಚಟ್ನಿ ಸೂಪರಾಗಿರ್ತೈತೆ. ಆದರೆ ನಾನು ಈ ಸತಿ ಆ ಚಟ್ನಿನ ಮಾಡೋಕ್ಕೋಗ್ಲಿಲ್ಲ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಶೇರ್ ಮಾಡ್ಕೋತೀನಿ. ಇನ್ನೇನೋ ಕೆಂಪು ಚಟ್ನಿ ಏನಾದ್ರು ಮಾಡಿದರೆ ಸೂಪರಾಗಿರೋದು.
ಸ್ವಲ್ಪ
ಬಟ್ ಇದು ಸೋನಾ ಮೊಸರಕ್ಕಿಯಲ್ಲಿ ಮಾಡಿರೋದು ಅಷ್ಟೊಂದು ಟೇಸ್ಟ್ ಅನ್ನಿಸ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ದೋಸೆ ರೇಷನ್ ಅಕ್ಕಿನೇ ಟೇಸ್ಟ್ ಜಾಸ್ತಿ,
ಹಾಂ ತುಂಬ ಪರವಾಗಿಲ್ಲ.
ಪರವಾಗಿಲ್ಲಲ್ಲ.
Two thousand years later.
Hello friends, ಈಗ ಸಂಜೆ ಮೇಲೆ ಮತ್ತೆ ಲಾಗ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ನಾನಂತೂ ಡ್ರಾಯಿಂಗ್ ಮಾಡಿಬಿಟ್ಟು ಪೇಷಂಟ್ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅಯ್ಯಪ್ಪ, ಹುಚ್ಚಿ ಥರ ಇದ್ದೀನಿ ಫ್ರೆಂಡ್ಸ್, ಪೇಷಂಟ್ ಆಗ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಹೆಂಗಿದ್ದೀನಿ. ಅದಕ್ಕೆ ನಾವಿವಾಗ ಸೌದೆ ಹುಡುಕಾಟಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ shopping ಹೋಗ್ಬೇಕು ಫ್ರೆಂಡ್ಸ್. ಮನೇಲಿ ರೇಷನ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತಾ ಬಂದ್ಬಿಟ್ಟೈತೆ. ಶಿವ ನಾಳೆ ಹೋಗೋಣ, ನಾಳೆ ಹೋಗೋಣ, ನಾಳೆ ಹೋಗೋಣ ಅಂತೈತೆ. ನಾನು ಕಾಯೋಕ್ಕಾಗಲ್ಲ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಏನಿಲ್ಲ ಅಂದರೂ ಮನೇಲಿ ರೇಷನ್ ಇರಬೇಕು, ಒಡವೆ ಇಲ್ಲ ಅಂದರು ಅಂತ ಹೇಳೋಕ್ಕಾಗಲ್ಲ, ಒಡವೆನೂ ಇರಬೇಕು. ಅದಕ್ಕೆ ಟಾಮನು ಕರ್ಕೊಂಡು ನಾವು ಸೌದೆ ಯಾಕೆ ಹೋಗ್ತಾ ಇದ್ದೀವಿ. ಹಾಯ್ ಪಿ, ಇವತ್ತು ಹೊರಗಡೆ ಬರ್ತಿದ್ದೀನಲ್ಲ, ಏನಾದರೂ ಕೊಡಿಸ್ತೀಯೋ?
ಏನು ಏನಿಲ್ಲ.
ಫ್ರೆಂಡ್ಸ್, ಇವತ್ತು ನಾವು ಹೊರಗಡೆ ಹೋಗ್ತೀವಿ, ಏನೋ ತಿನ್ಕೊಂಡೇ ಬರೋದು ಫ್ರೆಂಡ್ಸ್. ನಾನಂತೂ ಸುಮ್ಮನೆ ಇರೋಕ್ಕಾಗಲ್ಲ. ನೀವೇ ನಮ್ಮ ಫ್ರೆಂಡ್ಸು ಹೇಳ್ತಾವ್ರೆ, ತಿನ್ನೋದೆಲ್ಲ ಬಿಟ್ಬಿಟ್ಟು ವೀಕ್ ಆಗಿದ್ದೀರಾ, ಯಾವಾಗ ನೋಡು ಶಕ್ತಿ ಇಲ್ಲ ಸುಸ್ತು ಅಂತೀರಾ, ತಿನ್ರಿ ತಿನ್ರಿ ಅಂತವ್ರೆ. ಆಯುರ್ವೇದಿಕ್ ಡಾಕ್ಟ್ರು ಮತ್ತು ಎಮ್ ಬಿ ಬಿ ಎಸ್ doctor ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಸೇ. ಅವ್ರು ಕೊಡೋ ಟಿಪ್ ಫಾಲೋ ಮಾಡಿದ್ರೆ ಪಕ್ಕ ವರ್ಕ್ ಆಗ್ತೈತೆ ನೋಡಿ ಫ್ರೆಂಡ್ಸ್. ನೀವೇ ನಾನು ಹೇಳಿದ ನಿಜ, ಗೂಬೆ ಸಹ ಕೂಗ್ತು. ಅಲ್ಲಿ ಕೂಗಿದ್ರೆ ನಿಜ ಆಗ್ತೈತೆ ಅಂದರೆ ಗೂಬೆ ಕೂಗೋದು ನಿಜ ಆಗ್ಬಾರ್ದಾ ಫ್ರೆಂಡ್ಸ್? ಅದು ಒಂದು ಪ್ರಾಣಿ ಅಲ್ಲ, ಅದಕ್ಕೆ ಪಕ್ಷಿ ಆದರೆ. ಏನಪ್ಪಿ ಎಲ್ಲ ಸೌದೆ ಇಲ್ಲ, ಏನಿಲ್ಲ ಅಲ್ಲ, ಸೌದೆ ಇಲ್ಲ.
ಏನಿಲ್ಲ ಬೇ. ನೋಡ
ಇಷ್ಟು ದೊಡ್ಡ ಕಾಡಲ್ಲಿ ಸೌದೆ ಇಲ್ಲ ಅಂದರೆ ಹಿಂಗೆ. ಈಗ ಬೇಗ ಬೇಗ ನೀರು ಕಾಯಿಸ್ಬಿಟ್ಟು ಫ್ರೆಶ್ ಆಗ್ಬಿಟ್ಟು ನಾವು shopping ಹೋಗ್ತಾ ಇರೋದೆ ಫ್ರೆಂಡ್ಸ್. ಮಧ್ಯಾಹ್ನನೂ ದೋಸೆ ಪಡ್ಡು ತಿನ್ಬಿಟ್ಟು ಹೊಟ್ಟೆ ಹಸಿತೈತೆ ಸಂಜೆ ಹೊತ್ತಿಗೆ. ಅದಕ್ಕೆ ನಾನು ಸ್ಪೆಷಲ್ಸ್ ಮಾಡಲ್ಲ, ಮುದ್ದೆ ಸಾರು ಅನ್ನ ಸಾರು ಮಾಡ್ಬಿಡೋದು. ನಮ್ಗೆ ಇವೆಲ್ಲ ಆಗ್ಬರಲ್ಲ ಫ್ರೆಂಡ್ಸ್. ಆದರೂ ಚೆನ್ನಾಗಿತ್ತು, ತಂಗಳು ಪಂಗಲ್ಲ ರುಬ್ಬಿದ್ದಲ್ಲ, ರುಚಿಕರವಾಗಿತ್ತು. ವಾವ್, ಅಪಾರ್ಟ್ಮೆಂಟ್ಗಳು ಫ್ರೆಂಡ್ಸ್, ಇವೆಲ್ಲ ಪಿ ಜಿಗಳೇ. ನಿಮ್ಗೆ ಏನಾದರೂ ಪಿ ಜಿಲಿ ಇರಬೇಕು ಅಂತ ಆಸೆ ಆದರೆ ಬಂದ್ಬಿಡ್ರಿ. ಇಲ್ಲೆಲ್ಲ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಎಲ್ಲ ಖಾಲಿ ಅವೆ, ಈಗ ಹೊಸ್ದಾಗ್ ಕಟ್ತವ್ರೆ ಫ್ರೆಂಡ್ಸ್. ನೀವು ನಂಬಲ್ಲ, ನಾವಿಲ್ಲಿ ಬಂದಾಗ ವಸ್ತ್ರಲ್ಲಿ ಇಲ್ಲೇನು ಇರ್ಲಿಲ್ಲ ಫ್ರೆಂಡ್ಸ್, ಬರೀ ಬೈಲು. ಇದು ನೋಡ್ತಾನೆ ಭಯ ಆಗೋದು, ಇಲ್ಲೆಲ್ಲ ಕಾಡಿದ್ದಂಗಿತ್ತು. ನಾವು ಬಂದ್ಮೇಲೆ ಇಂಪ್ರೂವ್ ಆಗೋಯ್ತು ಒಂಥರ. ನಾನು ಅದೃಷ್ಟ ದೇವತೆ ಏರಿಯಾ ಕಾಲಿಟ್ಟಿದ್ದೆ, ಎಲ್ಲ ಚೇಂಜು. ತಾನೇ ಟಾಮ್?
ನೀನೇನೋ ಬೇಡ್ಕೊಂತ ಇದೆ ಅಂತ ನನಗ್ ಗೊತ್ತು, ಆದ್ರೆ ನನ್ಗೇನು ಕೇಳಿಸ್ತಾ ಇಲ್ವೇ?
ಇವನಿಗೆ ಮಾತ್ರ ನಾನು ಯಾವಾಗಲೂ ಒಂಥರ ರಾಕ್ಷಸಿ ಥರ ಕಾಣಿಸ್ತೀನಿ. ಸೊಳ್ಳೆ ಕಚ್ತಿದ್ದಾ? ಬಾ ಬಂಗಾರ, ನಾವು ಹೋಗ್ಬಿಡೋಣ ಮನೆ ಹತ್ರ ಬಾ. ಸೌದೆ ಸಿಕ್ತು, ಬಾ ಹೋಗೋಣ. ನಡಿ ಕಂಡಪ್ಪ. ಫ್ರೆಂಡ್ಸ್, ಈ ಬಕೆಟ್ ಆಸಿಡಾಗಿ ತೊಳೀರಿ ಅಂತ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ. ನಾವು ಅದನ್ನೆಲ್ಲ ಬಿಸಾಕ್ಬಿಡೋಣ, ಸಾರಿ ಬಿಸಾಕ್ಬಿಡೋಣ ಅಂತೀನಿ, ಅದನ್ನೆಲ್ಲ ನಾನು ಗಿಡ ಪಾಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೊಸ ಬಕೆಟು ಹೊಸ ಪೇಂಟ್ ಐತಲ್ಲ ನೋಡಿ, ಇವನ್ನೆಲ್ಲ ನಾನು ಡೈಲಿ ಯೂಸ್ಗೆ ಎತ್ಕೊಂಡು ಅದನ್ನ ಪಾಟ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಅದಕ್ಕೆ ಅದನ್ನ ಏನು ಮಾಡ್ತಾಯಿಲ್ಲ, ಅದಕ್ಕೆ ಇನ್ನೂ ಏನೋ ಮಾಡ್ಬೇಕು ಫ್ರೆಂಡ್ಸ್. ಅದ್ರಲ್ಲಿ ನಾನು ಪೇಂಟ್ ಎಲ್ಲ ಹೊಡೆದ್ಬಿಟ್ಟು ನಾನು ಪಾಟ್ ಮಾಡ್ಕೋತೀನಿ. Wait and see friends, please wait and see. ಅಂದರೆ ಹೊಸ್ದಾಗಿ ನೋಡೋರು ಪಾಪ ಗಲೀಜು ಹಂಗೆ ಹಿಂಗೆ ಅಂತ ಅನ್ಕೋತಾರೆ. ನಾವು ಒಂದು ಸ್ವಲ್ಪ ಕ್ಲೀನ್ ಆಗಿದ್ದೀನಿ ಫ್ರೆಂಡ್ಸ್. ನೋಡಿ, ಟಾಮ ಸಹ ಬೆಚ್ಚ ಬಿದ್ಬಿಟ್ಟ ನಾನು ಕ್ಲೀನ್ ಅಂದ ತಕ್ಷಣ. ಟಾಮ್ ಕೋತಿಗಳು ಕೂಗಿದ್ರು ಹೋಗ್ತಾನೆ, ಎಲ್ಲೇ ಜಗಳ ಆದ್ರೂ ಟಾಮ್ ಇರಲೇಬೇಕು ರಾಜಿ ಮಾಡೋಕ್ಕೆ.
A few moments later.
ನಾನಂತೂ ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ shopping ನಾವು ಸಂತೆ ಬ್ಯಾಗ್ ತಗೋಬೇಕು, ಇಲ್ಲಾಂದ್ರೆ ಕೈಯಲ್ಲಿ ಸುತ್ಕೊಂಡು ಓಡಾಡ್ಬೇಕಾಗ್ತೈತೆ. ಈ ಬ್ಯಾಗ್ ಎಲ್ಲ ಕೊಟ್ಟು ಶಿವ ಕೊಟ್ಬಿಟ್ರೆ ಶಿವ ಹೊತ್ಕೊ ಬರ್ತಾ ಇರ್ತೈತೆ, ನಾನು ಎಲಿಜಬೆತ್ ಥರ ಓಡಾಡ್ಕೊಂಡು ಹೋಗ್ತಾ ಇರ್ಬೋದು. ಬಾಗಂಡಪ್ಪ ಬಾಗಂಡಪ್ಪ ಹೋಗೋಣ. Let's start shopping shopping. ಏನಿಲ್ಲ ಫ್ರೆಂಡ್ಸ್, ರೇಷನ್ ಬೇಕಿತ್ತು, ಅವು ಇವು ಕಾಳು ಕಡ್ಡಿ ಅವನೇ ತರಕ್ ಹೋಗ್ತಾ ಇದೀವಿ. ಕಣ್ಣಿಗೆ ಏನು ಕಾಣಿಸುತ್ತೆ ಅವೆಲ್ಲ ಎತ್ತಾಕೊಳಕ್ಕಾಗಲ್ಲ. ಗಂಡನ ಜೊತೆ ಹೋದಾಗ ನಿಷ್ಠೆಯಿಂದ ಏನ್ ಬೇಕೋ ಅದನ್ನೇ ತಗೊಬರ್ಬೇಕು. ಬಾಳೆಹಣ್ಣು ತಗೊಳ್ಳೋಣಪ್ಪಿ ಈ ಅಂಗಡಿಲಿ. ಚಿಕ್ಕ ಮಾರ್ಟ್ಗೆ ಹೋಗೋಣ. ಹಾ, ಇದಕ್ಕೆ ಹೋಗೋಣ. ಅಂದ್ರೆ ಇಲ್ಲಿ ನಾನು ಏನ್ ಬೇಕೆಲ್ಲ ಎತ್ಕೊಬರ್ಬೋದಲ್ಲ ಅದಕ್ಕೆ. ಇಲ್ಲಿ ರೇಷನ್ಗಿಂತ ಧೂಳುಗಳು ಜಾಸ್ತಿ ಅವಪ್ಪಿ. ಕಾ ಸಿಕ್ ಸಿಕ್ತವೆಲ್ಲ ಎತ್ತಾಕೊಳ್ಳ ಅಂದ್ರೆ ಬೇಕಾಗಿರೋವೇನೆ.
ಧೂಳು. ಹಾಂ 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 ತಗೋ.
ನಮ್ಮ ಫ್ರೆಂಡ್ಸ್ ಹೇಳಿದ್ರು ಇದು ತಗೊಳ್ರಿ ಅಂತ.
ಡಿಟರ್ಜೆಂಟು
ಸರಪ್ಪ.
ನಮ್ಮ ಕೊಳೆ ಬಟ್ಟೆಗಳಿಗೆ ವೀಲೇ ಬೇಕು ಫ್ರೆಂಡ್ಸ್. ಅದೆಲ್ಲ ಏನಪ್ಪಿ ಪರ್ಫ್ಯೂಮ್ಗಳ? ನಾವೊಂದು ತಗೊಳ್ಳೋಣ,
ಏನಾಗೋದಿಲ್ಲ. ಯಾವ ತಗೊಂಡು ಬೆಳೆ ಕಾಳು ಕಾಳು ಕಡ್ಡಿ ಕಸ.
ಗೊತ್ತಿಲ್ಲ. ಇಲ್ಲಿ ಅವರೇ ಬೆಳೆ ಐತೆ, ಅವರೇ ಬೆಳೆ ಐತೆ ಮನೇಲಿ.
ಏಕೆ? ಹ್ಞೂ
ಬಟಾಣಿ ಇರೋ ಅಪ್ಪಿ, ಇದು ನೋಡು, ಇದು ನನ್ನ ಒಂದ್ಸಲಿ ಆಯ್ಕ ಕಳ್ಸ್ಕೊಟ್ಟಿದ್ದಲ್ಲ ನನಗೆ, ಅದು ತಗೊಳ್ಳ ಅಪ್ಪಿ? ಡೇಟ್ ಗಿಟ್ ಏನಿಲ್ಲ, ಹೆಂಗಪ್ಪಿ ತಗೊಳ್ಳೋದು?
ಬೇಡ ಬೇಡ ಬೇಡ, ಎಷ್ಟಾಗ್ತದೆ?
ಧೂಳಲ್ಲಿ ಅಡಗಿದೆ ಸ್ವಚ್ಛತೆ. ಕಡಲೆ ಹಿಟ್ಟು ತಗೊಳ್ಳ ನಿಂಗೆ?
ಹ್ಞೂ ತಗೋ,
ಕಡಲೆ ಹಿಟ್ಟು ಚಿಕ್ಕದು ತಗೊಳ್ಳೋ ದೊಡ್ಡ ತಗೊಳ್ಳ?
ಚಿಕ್ಕ ತಗೊಳ್ಳ.
ಚಿಕ್ಕದೇ ತಗೋ, ನೀನು ಒಬ್ಬ ಮಾತ್ರ ತಿನ್ನೋದಲ್ಲ. ಅವಲಕ್ಕಿ ಬೇಕು. ಕಡಲೆಕಾಳು ಖಾಲಿ ಆಗೈತೆ, ಕಡಲೆಕಾಳು ಎತ್ಕೊಳ್ತೀನಿ. ಕಡಲೆಕಾಳು ಹೆಸ್ರು ಕಾಳು ಮೇನ್ ಬೇಕು ಅಪ್ಪಿ. ನಾನು ಬಳಸೋ ಲಕ್ಸು ವೈಟ್ ಕಲರ್ ಇರ್ತೈತೆ, ಇದೇನು ಕಲರ್ ಕಲರ್?
ಇದು ಬೇಡ ಬೇಡ ನಿಮಗೆ.
ಹಾಂ, ಡವ್ ಬಳಸೋಣ ಮೊದಲನೇ ಸಲ.
ಬೇಡ ಬಾ, ಒಂದು ಬಳಸು.
ಪಿಯರ್ಸು ಅಪ್ಪಿ ಚೆನ್ನಾಗೈತಪ್ಪಿ, ಪಳಪಳ ಅಂತ ಇರಿ.
ಹ್ಞೂ ಹ್ಞೂ ಯಾರು
ನಾನು ಪಿಯರ್ಸ್ ಬಳಸ್ತಾರೆ.
ಒಂದು ಸ್ವಲ್ಪ ಬಳಸೆ ಲಕ್ಸು ಚೆನ್ನಾಯ್ತಾ?
ಶೆಟ್,
ಯಾರೆಲ್ಲ ಬಳಸೋದು
ಲೈಫಲ್ಲಿ ಚೇಂಜ್ ಇರಬೇಕು ಅಂದ್ಕೊಂಡೆ. ಅಪ್ಪಿ ಸ್ಟ್ರಾಬೆರಿ ಬಂದಿದ್ದಕ್ಕೆ orengejuice ಆದರೂ ಸಿಗ್ತೈತೆ ನನ್ನ ಪುಣ್ಯ. Wow, my favourite. ನಿಂಗೆ ಬೇಡವಾ? ನಿಂಗೆ ಬೇಡವಾ? ಯಾಕೆ? ಒಂದು ಗ್ಲಾಸ್ ಕೊಡು. ಉಪ್ಪು ಖಾರ ಸರಿ ಆಯ್ತಂತ ಟೇಸ್ಟ್ ನೋಡ್ಲಾ ಒಂದು ಇಲ್ಲಿ.
ಯಾರು? ಏಯ್ ಬೇಡ ಹೋಗ panipuri.
ಅಲ್ಲ, ಕರೆಕ್ಟಾಗಿ ಹಾಕವ್ರಂತ ಒಂದೇ ಒಂದು ಟೇಸ್ಟ್ ನೋಡ್ತೀನಿ. ಜೀವನದಲ್ಲಿ ತುಂಬ ಕಷ್ಟವಾದ ಕೆಲಸ ಅಂದರೆ ಏನು ಗೊತ್ತಾ ಫ್ರೆಂಡ್ಸ್, ನನ್ನ ಗಂಡ ನನ್ನ ಎದುರುಗಡೆ panipuri ತಿಂತಾಯಿದ್ರು, ನಾನು ಸುಮ್ಮನೆ ನೋಡಿಕೊಂಡು ಅದನ್ನು ಬಿಟ್ಟು orengejuice ಕುಡಿತೀನಲ್ಲ, ಇದಕ್ಕಿಂತ ಕಷ್ಟದ ಕೆಲಸ ಇನ್ನೊಂದಿಲ್ಲ. ಅಲ್ಲೇ ಫ್ರೆಶ್ orengejuice ನಮ್ಮ ಎದುರುಗಡೆನೆ ಮಾಡ್ಕೊಡ್ತಾರೆ, ಅದಕ್ಕೆ ನಾವು ಯಾವಾಗೆಲ್ಲ ಇಲ್ಲೇ ಕುಡಿತಾ ಇರ್ತೀವಿ. ಶಿವಾಗ panipuri ಇಷ್ಟ ಫ್ರೆಂಡ್ಸ್, ನಾನು ಇಷ್ಟು ದಿನ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟನೋ ಇಲ್ಲ ನಾನು ಮುಂದೆ ಹೊಟ್ಟೆ ಉರ್ಸ್ಕೊಂಡು ತಿನ್ನಬೇಕು ಅಂತ ತಿಂತೈತೋ ಗೊತ್ತಾಗ್ತಾ ಇಲ್ಲ. ಬಟ್ ತಿಂತಾಯಿತ್ತು ನನ್ನ ಎದುರುಗಡೆ. ನನಗಂತೂ ಹೊಟ್ಟೆ ಉರ್ಕೊಂಡು ಜ್ಯೂಸ್ ಕುಡಿದು ಹೊಟ್ಟೆನ ಕೋಲ್ಡ್ ಮಾಡ್ಕೊಂಡೆ. ಎಷ್ಟೇ ಬೇಡ್ಕೊಂಡ್ರು panipuri ಅಂತೂ ಕೊಡಲಿಲ್ಲ. ಅದಕ್ಕೆ ಸೊಪ್ಪಾರು ತಗೊಂಡೋಗೋಣ ಅಂದ್ಬಿಟ್ಟು ಸೊಪ್ಪು ತಗೊಳಕ್ ಹೋದ್ವಿ. ಎಲ್ಲ ಸೊಪ್ಪು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಇರೋದನ್ನ ಒಂದೆರಡು ಕಟ್ಟು ತಗೊಂಡು ಮನೆಗೆ ಬಂದ್ವಿ.
ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಪ್ಪತ್ತು ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್ ಕಟ್ಟು. ಇಷ್ಟು ದಪ್ಪ ಐತೆ, ಎರಡೆರಡು ಕಟ್ಟು ಸೇರಿ ಒಂದು ಕಟ್ಟು ಕಟ್ಟವ್ರೆ. ಸೊಪ್ಪಿನ ರೇಟ್ ಕೆಳಗಡೆ ಐತೆ, ಅದಕ್ಕೋಸ್ಕರ ತಗೊಂಡೆ. ಬಿಡಿಸಿಟ್ಕೊಂಡ್ರೆ ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಬೋದು. ಇದು ಶಿವಾಗ ಬೋಂಡ ಮಾಡ್ಕೊಡ್ತೀನಿ, ಸಬ್ಬಕ್ಕಿ ಸೊಪ್ಪಲ್ಲಿ ಇಷ್ಟಪಟ್ಟು ತಿಂತಿದ್ದೆ. ಹಾಂ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ನೆನ್ನೆ ಡ್ರಾಯಿಂಗ್ ವಿಡಿಯೋ ನೋಡ್ಬಿಟ್ಟು ತುಂಬ ಜನ ಕೇಳಿದ್ರಿ ಎಷ್ಟು ತಗೊಳ್ತೀರಾ ಡ್ರಾಯಿಂಗ್ಗೆ ಅಂತ. ಸ್ಟಾರ್ಟಿಂಗ್ಗೆ ಒಂದೂವರೆ ಸಾವಿರದಿಂದ ಇರ್ತಿದೆ ವಿತ್ ಫೇಮಿಂಗು. ನಾನೇ ಫೇಮಿಂಗ್ ಹಾಕಿ ಕೊಟ್ಟಿರೋದು, ಯಾರಿಗೂ ಹಂಗೆ ಬರ್ದು ಬರೀ ಪೇಪರ್ ಕೊಟ್ಟಿಲ್ಲ ನಾನು. ಎಲ್ಲರೂ ಫೇಮಿಂಗ್ ಹಾಕ್ಸೇ ತಗೊಳ್ತಾರೆ ನನ್ನ ಹತ್ರ. ನೆನ್ನೆ ಮಾಡಿದ ಡ್ರಾಯಿಂಗು ಮೂರು ಸಾವಿರ ರೂಪಾಯಿ ಫ್ರೆಂಡ್ಸ್. ಎಷ್ಟು ಅಳತೆ ತೋರ್ಸೋದು, ಇಷ್ಟು ಹಿಂಗೆ ತೋರ್ಸೋಕ್ಕಾಗಲ್ಲ. ಏಯ್ಟೀನ್ ಟ್ವೆಂಟಿ ಬರುತ್ತೆ ಫ್ರೆಂಡ್ಸ್, ಹಿಂಗೆ ಏಯ್ಟೀನ್ ಹಿಂಗೆ ಟ್ವೆಂಟಿ.
ಇಂಚಸ್ಸು ಅಷ್ಟು ಫ್ರೆಂಡ್ಸ್, ಅಷ್ಟು ತಗೊಳ್ತೀನಿ. ಓಕೆ ಫ್ರೆಂಡ್ಸ್, ಈಗ ಏನಂತಂದೆ ಅಂತ ತೋರಿಸ್ತೀನಿ. ಮಾಮೂಲಿ ಕೊತ್ತಂಬರಿ, ಸಬ್ಬಕ್ಕಿ, ತೊಗರಿಬೇಳೆ ಇರಲಿಲ್ಲ ಫ್ರೆಂಡ್ಸ್. ನಾವು ಅಲ್ಲಿ ಮೊದಲು shopping ಹೋದ್ರೆ ಚಿಕ್ಕ ಮಾರ್ಟಲ್ಲಿ, ಅದು ನಾನೇ ಇಟ್ಟಿರೋದು ಚಿಕ್ಕ ಮಾರ್ಟ್ ಅಂತ ಹೆಸರು, ಅದೊಂದು ಮಾರ್ಟು, ಇನ್ನು ಅದಕ್ಕೇನು ಹೆಸರಿಟ್ಟಿಲ್ಲ ಅವರು. ತೊಗರಿಬೇಳೆ ಇರಲಿಲ್ಲ, ಅದಕ್ಕೆ ತೊಗರಿಬೇಳೆ ಹೋಲ್ಸೇಲ್ ಅಂಗಡಿಲಿ ತಗೊಂಡ್ವಿ. ಚೀಸ್ ತಗೊಂಡೆ ಫ್ರೆಂಡ್ಸ್. ನನ್ನ ಲೈಫಲ್ಲೇ ಫಸ್ಟ್ ಟೈಮು ಚೀಸ್ನ ನೋಡ್ತಾ ಇರೋದು ಫ್ರೆಂಡ್ಸ್. ಪನ್ನೀರ್ ಇದ್ದಂಗೆ ಇರ್ತೈತೆ. ಅಮೂಲ್ ಚೀಸ್ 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 ಇದೇನಕ್ಕೆ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ತುಂಬ ದಿನದ ಹಿಂದೆ ಕೇಳಿದ್ರಿ ನೀವು ಪಿಜ್ಜಾ ಮಾಡಿ ಅಂತ, ಅದಕ್ಕೆ ತಗೊಂಡೆ. ಮತ್ತೆ ಚಿಲ್ಲಿ ಫ್ಲೇಕ್ಸ್ ಊರಾಗೇನೋ ಕೇಳಿದೆ ಫ್ರೆಂಡ್ಸ್, ಸಿಗ್ಲಿಲ್ಲ, ಎರಡು ಅಂಗಡಿಲಿ ಕೇಳಿದೆ. ಅಲ್ಲಿ ಯಾವತ್ತು ನಾನು ನ್ಯೂ ಇಯರ್ಗೆ ಕೇಕ್ ಐಟಮ್ಸ್ ತರಕ್ಕೆ ಹೋಗಿದ್ದೆ, ಅಲ್ಲಿ ಪಕ್ಕ ಸಿಗ್ತೈತೆ, ಆದ್ರೆ ಅಲ್ಲಿ ಹೋಗೋಕ್ಕಾಗಿಲ್ಲ ಫ್ರೆಂಡ್ಸ್. ನೋಡ್ಬೇಕು ಯಾವಾಗಾರು ಹೋಗ್ಬೇಕು, ಅವಿಲ್ಲಾಂದ್ರೂ ಮಾಡ್ಬೋದಾ ಫ್ರೆಂಡ್ಸ್? ಇಲ್ಲ ನಾಳೆ ಹೋಗ್ಬಿಟ್ಟು ತಂದೇ ಬಿಡ್ತೀನಿ. ನೀವು ಹೇಳಿದ್ಮೇಲೆ ಐಟಮ್ಸ್ ಮಾಡಲೇಬೇಕು ನಾನು. ನೀವು ಇವತ್ತು ಹೇಳಿದ್ರೆ ನಾನು ಇನ್ನೊಂದು ಆರು ತಿಂಗಳಿಗೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ನಾನೇ ಹೋದ್ರೆ ಐಟಮ್ಸ್ ಎಲ್ಲ ತಗೋಬತ್ತೀನಿ, ಶಿವ ಹೋದ್ರೆ ತರಲ್ಲ. ಮಾಮೂಲಿ ಬಜ್ಜಿ ಹಿಟ್ಟು, ಕಡಲೆ ಹಿಟ್ಟು, ಹೆಸರು ಕಾಳು ಮಾತ್ರ ಮೇನ್ ಬೇಕೇ ಬೇಕು, ಇದೇ ದೇಹಕ್ಕೆ ತಂಪು. ಹಪ್ಪಳ, ಕಸೂರಿ ಮೆಂತಿ ತಗೊಬಂದೆ ಫ್ರೆಂಡ್ಸ್, ಪಲಾವ್ಗೆ, ಬಿರಿಯಾನಿಗೆ, ಏನೇನೋ ಮಾಡ್ತೀವಲ್ಲ ರೆಸಿಪೀಸ್ ಬೇಕಾಗ್ತಿದೆ ಅಂತ. ನಾನೊಂದು ಐಡಿಯಾ ಮಾಡಿದ್ದೀನಿ ಫ್ರೆಂಡ್ಸ್, ಮೆಂತೆ ನಾನೇ ಬೆಳ್ಕೊಂಡು ಕಸೂರಿ ಮೆಂತಿ ಮಾಡ್ಕೊಳ್ಳೋಣ ಅಂತಿದ್ದೀನಿ. ನೆಕ್ಸ್ಟ್ ಪ್ರಾಸೆಸ್ ಅದೇ ನಂದು ಗಾರ್ಡನಿಂಗು. ಉದ್ದು ಫ್ರೆಂಡ್ಸ್, ಉದ್ದಿನ ಕಾಳು ದೋಸೆ ಹಿಟ್ಟಿಗೆ, ಒಗ್ಗರಣೆಗಳಿಗೆ, ಚಟ್ನಿಗಳಿಗೆ, ಬಾಳೆಹಣ್ಣು ನನಗೆ, ಕಡಲೆಕಾಳು. ಕೆಲವೊಂದು ಐಟಮ್ಸ್ ಮನೇಲಿ ಐತೆ ಫ್ರೆಂಡ್ಸ್, ಅವೆಲ್ಲ ಖಾಲಿ ಆದ್ಮೇಲೆ ತರೋಣ ಅಂದ್ಬಿಟ್ಟು ಖಾಲಿ ಆಗಿರೋ ಮಾತ್ರ ತಂದೆ. ಸ್ಟಾಕ್ ಇಟ್ಕೊಳ್ಳಲ್ಲ ಫ್ರೆಂಡ್ಸ್, ನಾನು ಅಲ್ಲಿದ್ದಲ್ಲೇ ಖಾಲಿ ಮಾಡ್ತೀನಿ. ಅವಲಕ್ಕಿ, ಜಾಮೂನ್ ಮಾಡಿಕೊಟ್ಟು ಶಿವಾಗ ತುಂಬ, ಜಾಮೂನ್ ಅಲ್ಲ ಇದು ವಾಂಗಿಬಾತ್ ಮಸಾಲ ಫ್ರೆಂಡ್ಸ್. ನನ್ನ ಚಾನಲಲ್ಲಿ ನಾನು ವಾಂಗಿಬಾತೇ ಮಾಡಿಲ್ಲ, ಬದನೆಕಾಯಿ ತಿನ್ನಲ್ವಲ್ಲ, ಅದಕ್ಕೋಸ್ಕರ ಶಿವಗಾರ ಮಾಡ್ಕೊಡೋಣ ಅಂತ. ವಾಂಗಿಬಾತ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇಷ್ಟ, ಅಷ್ಟಿಷ್ಟ. ಜಾಮೂನು ಜಾಮೂನು ಶಿವಾಗ ಮಾಡ್ಕೊಡೋಣ ಅಂತಾನೆ. ಕ್ಯಾಪಲ್ಲಿ ನಾನು ತಿಂತೀನಿ ಅನ್ಕೊಳ್ಳಿ ಜಾಮೂನ. ಮತ್ತೆ ಇದು ಬಿಸಿಬೇಳೆ ಬಾತ್ ಪೌಡ್ರು, ಚಿಕ್ಕ ಚಿಕ್ಕ ಪ್ಯಾಕೆಟ್ ಆಯ್ತು ತಂದು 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 ಮಾಡೋದು ಯಾಕಂದ್ಬಿಟ್ಟು ದೊಡ್ಡ ದೊಡ್ಡ ತಂದೆ. ಬಟ್ ಇವು ದೊಡ್ಡ ತರ್ತೀವಿ, ರೇಟ್ ಜಾಸ್ತಿ ಇರ್ತೈತೆ, ಕ್ವಾಂಟಿಟಿ ಕಡಿಮೆ ಇರ್ತೈತೆ ಅಂತ ಅನ್ನಿಸ್ತೈತೆ. ಆದ್ರೂ ತಂದೆ ಫ್ರೆಂಡ್ಸ್, ಒಂದೇ ಕಡೆ ಸಿಗ್ತೈತೆ ಎಲ್ಲ ಐಟಮ್ಸ್ ಅಂತ. ಇಷ್ಟೇ ಐಟಮ್ಸ್ ಫ್ರೆಂಡ್ಸ್, ನೋಡೋಕ್ಕೆ ಎಷ್ಟೈತೆ ಐಟಮ್ಸು ಟೋಟಲು ಹದಿನಾರು ಐಟಮ್ಸ್ಗೆ ಎಂಟುನೂರ ಹದಿನೇಳು ರೂಪಾಯಿ, ಎಂಟುನೂರ ಹದಿನೇಳು ರೂಪಾಯಿ ಜಾಸ್ತಿ ಆಯಿತು ಅಂತ ಅನಿಸ್ತಿದೆ. ಆದರೆ ಒಂದೇ ಕಡೆ ಸಿಗೋ ಕಡೆ ಹೋಗಿದ್ರೆ ಎಲ್ಲ ತಗೋಬೋದು ಅಂತ ನಾವು ಹೋಗಿದ್ದು. ನನಗನ್ನಿಸ್ತೈತೆ ಆನ್ಲೈನಲ್ಲಿ ಐಟಮ್ಸ್ ಎಲ್ಲ ತಗೊಂಡ್ರೆ ಒಂದು ಸ್ವಲ್ಪ ಕಮ್ಮಿಗೆ ಸಿಗ್ತೈತೆ ಅಂತ ಅನ್ನಿಸ್ತು ಫ್ರೆಂಡ್ಸ್ ಮೈಂಡ್ಗೆ. ಆಮೇಲೆ ಮನೆ ಕೋಪ ಬಂದ್ಬಿಟ್ಟು ಫ್ಲಿಪ್ಕಾರ್ಟ್ ಡಿಲೀಟ್ ಮಾಡಿಬಿಟ್ಟೆ, ಆಮೇಲೆ ಸುಮ್ಮನೆ ಆಗ್ಬಿಟ್ಟೆ ಏನು ಮಾಡೋದು ಅಂತ. ಅಷ್ಟೇ ಫ್ರೆಂಡ್ಸ್, ಇದು ನಮ್ಮ shopping. ಇವುಗಳನ್ನೆಲ್ಲ ಫ್ರಿಜ್ಜಲ್ಲಿ ಶಿಫ್ಟ್ ಮಾಡಿಬಿಟ್ರೆ ಬೇಡ ಫ್ರೆಂಡ್ಸ್, ಹೊರಗಡೆನೇ ಇಡ್ತೀನಿ. ಚೀಸನ್ನು ಮಾತ್ರ ಫ್ರಿಜ್ಜಲ್ಲಿ ಇಡ್ತೀನಿ, ಕೊತ್ತಂಬರಿ ಇದನ್ನು ಮಾತ್ರ ಫ್ರಿಜ್ಜಲ್ಲಿ ಇಡ್ತೀನಿ, ಇನ್ನು ಮಿಕ್ಕಿದೆಲ್ಲ ಹೊರಗಡೆನೇ ಇಟ್ಕೋತೀನಿ. ಯಾಕಂದರೆ ನಾಳೆ ಒಂದು ಸ್ವಲ್ಪ ಫ್ರಿಜ್ ಕ್ಲೀನಿಂಗ್ ಮಾಡ್ಬೇಕು ಫ್ರೆಂಡ್ಸ್. ಅವತ್ತು ಮಾಡಿದ್ದು ಮನೆ ಶಿಫ್ಟ್ ಮಾಡಿದಾಗ ಒಂದು ತಿಂಗಳ ಮೇಲೆ ಆಗ್ತು, ಮತ್ತೆ ಮಾಡಲೇ ಇಲ್ಲ ಕ್ಲೀನಿಂಗ್ ಅದಕ್ಕೆ.
ಅಡುಗೆ ಮಾಡೋಣ ಅಂದ್ರೂ ಆಗ್ತಾಯಿಲ್ಲ ಫ್ರೆಂಡ್ಸ್. ಸಿಲಿಂಡ್ರ್ ದೊಡ್ಡ ಸಿಲಿಂಡ್ರಿನ ಫಿಕ್ಸ್ ಮಾಡಿಲ್ಲ, ಅದು ಅದೇನೋ ಬರಬೇಕಲ್ಲ, ಅದು ಇನ್ನೂ ಬಂದಿಲ್ವಂತೆ. ಚಿಕ್ಕ ಸಿಲಿಂಡ್ರಲ್ಲಿ ಕುತ್ಕೊಂಡು ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ, ನಿಂತ್ಕೊಂಡು ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ನನ್ನ ಪರಿಸ್ಥಿತಿ ಬೇರೆ ಹಿಂಗೈತೆ. ಎಲ್ಲ ಒಂದೇ ಸಲ ಬಿಡೋದಂದ್ರೆ ಇದೇ ಇರಬೇಕು. ಇವುಗಳನ್ನೆಲ್ಲ ಇಲ್ಲೇ ತುಂಬಿ ಇಲ್ಲೇ ಇಡ್ತೀನಿ. ಚೀಸ್ ಮಾತ್ರ ಫ್ರಿಜ್ಜಲ್ಲಿ ಇಡ್ತೀನಿ. ಚೀಸ್ ಖಾಲಿ ಹೊಡ್ಗು ಆಗೋವರೆಗೂ ಚೀಸ್ ಮಾಡೋ ಐಟಮ್ಸ್ ಎಲ್ಲ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಹೊರಗೇನೋ ಚಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಏನೋ ಮನೇಲೆ ಮಾಡ್ಕೋಬೋದು. ಹೊರಗೇನೋ ಏನ್ರಲ್ಲಿ ಮಾಡ್ತಾರೆ, ಹೊರಗೇನೋ ಹೊರಗೇನೋ ಏನ್ರಲ್ಲಿ ಮಾಡ್ತಾರೋ ಗೊತ್ತಿಲ್ಲ. ಚೀಸ್ ಎಷ್ಟು ರೇಟು? ನೂರ ಮೂವತ್ತು ರೂಪಾಯಾ? ಇಷ್ಟೇ ಇಷ್ಟು? ನಾನೆಲ್ಲ ಐವತ್ತು ಅರವತ್ತು ಅಂದ್ಕೊಂಡೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಈಗ ಈ ಸೊಪ್ಪುಗಳನ್ನೆಲ್ಲ ಬಿಡಿಸಿಕ್ಬೇಕು ಇವಾಗಲೇ. ಈ ಥರ ಮರ ಮರನೇ ಇಟ್ಟ ಜಾಗ ಇಲ್ಲ ನೋಡಿ ಫ್ರೆಂಡ್ಸ್. ನಾನು ಹೋಲ್ಸೇಲ್ ಅಂಗಡಿಲಿ ತಗೊಳ್ತಾ ಇದ್ನಲ್ಲ ಮೊದಲು ರೇಷನ್ಗಳೆಲ್ಲ, ಅಲ್ಲೇ ಬೆಸ್ಟು ಹೇಳ್ಬೇಕಂದ್ರೆ ನಮಗೆ. ಇಲ್ಲಿ ನನಗೊಂದು ಸ್ವಲ್ಪ ಪೀಸ್ ಆಗಬೇಕಾಗಿರೋ ಐಟಮ್ಸ್ ಬೇಕಲ್ಲ, ಹೊರಗೇನೋ ಅವು ಇವು ಸಿಗ್ತೈತೆ ಅಂತ ಹೋದ್ರೆ ಸಿಗ್ಲೇ ಇಲ್ಲ ಅಲ್ಲಿ. ಹೋಲ್ಸೇಲ್ ಅಂಗಡಿಲಿ ಸಿಗಲ್ಲ, ಅದಕ್ಕೆ ಆ ಮಾರ್ಟ್ಗೆ ಹೋಗಿದ್ದು, ಅಲ್ಲಿ ಸಿಗಲಿಲ್ಲ. ಹೋಲ್ಸೇಲ್ ಅಂಗಡಿಯಿಂದ ಈಗ ಚಿಕ್ಕ ಮಾರ್ಟಿಗೆ ಶಿಫ್ಟ್ ಆಗಿದ್ದೀನಿ. ನೆಕ್ಸ್ಟ್ ಮಾಲ್ಗೂ ಶಿಫ್ಟ್ ಆಗ್ಬೋದಲ್ಲ, ನೋಡೋಣ. ದೇವ್ರ ಮುಂದೆ ಅದು ಜೀವನ ಕೊಟ್ಟರು ಕೊಡ್ಬೋದು. ಅಲ್ಲಿಗೂ ಹೋಗುವ ದಿನ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ, ನೋಡೋಣ ಫ್ರೆಂಡ್ಸ್. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ. ಕೊತ್ತಂಬರಿ ಸೊಪ್ಪನ್ನ ಬಿಡಿಸಿಕ್ತೀನಿ ಅಲ್ಲಿವರೆಗೂ. ಫ್ರೆಶ್ ಆಗೈತೆ ಕೊತ್ತಂಬರಿ, ಕ್ಲೀನೇ ಮಾಡಿ ಕೊಟ್ಬಿಟ್ಟವ್ರೆ, ಬೇರೆ ಸಹ ಇಲ್ಲ ಒಂದೊಂದರಲ್ಲಿ. ಶಿವ ಹೋಟ್ಲಿಗೆ ಹೋಯ್ತು ಫ್ರೆಂಡ್ಸ್. ಈಗ ಒಂಬತ್ತು ಗಂಟೆ. ನಾನು ಬಂದ ತಕ್ಷಣನೇ ಮಲಗ್ಬಿಟ್ಟೆ, ನನ್ನ ಕೈಲಿ ಆಗ್ತಾನೆ ಇಲ್ಲ ಫ್ರೆಂಡ್ಸ್. ಫುಲ್ಲು ಬ್ಯಾಕ್ ಪೈನು. ಇವಾಗ ಕೂತಿರೋದೇ ಒಂದು ಏನೋ ಒಂದು ಜೋಶಲ್ಲಿ ಕೂತಿದ್ದೀನಿ. ಕ್ಯಾಮ್ರಾ ಆನ್ ಮಾಡಿದ್ರೆ ನನಗೆ ಯಾವುದೋ ಕಾಯಿಲೆ ಇದ್ರೂ ನೆನಪಾಗಲ್ಲ ನನಗೆ. ಖುಷಿಯಾಗಿ ಮಾತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರೋದೆ. ಈಗ ಆಫ್ ಮಾಡ್ದಂದ್ರೆ ಇಲ್ಲೇ ಬಿದ್ದೋಗ್ತೀನಿ, ಇಲ್ಲೇ ಸೊಪ್ಪು ಮೇಲೆ ಬಿದ್ದೋದಾಡ್ಬಿಡ್ತೀನಿ, ಆ ರೇಂಜ್ಗೆ ಐತೆ ಬ್ಯಾಕ್ ಪೈನು.
ಚಾ ಆಯ್ತು ನೋಡು. ಆಯ್ತಾ? ತಿನ್ಕೊಂಡು ಬಿಸಿಲಂಗಾರೆ ಬೇಗ.
ತರಕಾರಿ ಸಾಂಬಾರು, ಹಪ್ಪಳ, ರಸಮು ಫ್ರೆಂಡ್ಸ್. ಈಗಿನ ಊಟ ಚೆನ್ನಾಯ್ತಾ? ಏನಾದರೂ ಮನೆ ಊಟನೇ ಬೆಸ್ಟ್ ಅಲ್ಲ. ನನ್ನ ಕೈಲಿ ಆಗ್ತಾಯಿಲ್ಲ ಫ್ರೆಂಡ್ಸ್, ಇಷ್ಟು ಅಷ್ಟು ಸುಸ್ತಾಗ್ತೈತೆ ನನಗೆ, ಬ್ಯಾಕ್ ಪೈನ್ ಜಾಸ್ತಿ ಆಗ್ಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಇದನ್ನು ಹೊಟ್ಟೆ ತುಂಬ ಊಟ ಮಾಡಿ ಆಮೇಲೆ ಮುಂದಿನ ಕೆಲಸ ನೋಡ್ತೀನಿ ಫ್ರೆಂಡ್ಸ್. ನಾಳೆ ಸಬ್ಬಕ್ಕಿ ಸೊಪ್ಪು ಹಾಕಿನೇ ಬಸ್ಸಾರು ಮಾಡೋಣ ಅಂತಿದ್ದೀನಿ. ಬಸ್ಸಾರು ಸೂಪರಾಗಿರ್ತೈತೆ. ಅದಕ್ಕೆ ಹೆಸ್ರು ಕಾಳು ನೆನ್ಸಾಕಿದ್ದೀನಿ. ಹೆಸ್ರು ಕಾಳು ನೆನ್ಸಾಕ್ಬಿಟ್ಟು ಮಾಡ್ಕೊಂಡು ತಿನ್ಬೇಕು ಫ್ರೆಂಡ್ಸ್. ಸಬ್ಬಕ್ಕಿ ಸೊಪ್ಪು ಓವರ್ ಹಿಟ್ಟು ಮತ್ತು ಸಬ್ಬಕ್ಕಿ ಸೊಪ್ಪಿಗೆ ಹೆಸ್ರು ಕಾಳು ಅವರೆಬೇಳೆ ಮಿಕ್ಸ್ ಹಾಕಿದ್ರೆ ಸೂಪರ್ ಟೇಸ್ಟ್ ಇರ್ತೈತೆ. ಅದಕ್ಕೋಸ್ಕರ ನಾನು ಈ ಟಿಪ್ನ ಫಾಲೋ ಮಾಡ್ತಾ ಇದ್ದೀನಿ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಅವ್ರು ಯಾರು ಅಂತ ಕೇಳ್ತಿರೋದು
ಅವನು ನನ್ನ ಫ್ರೆಂಡು, ಇಬ್ರು ಒಂದೇ ಕ್ಲಾಸ್ಮೇಟು, ಕುಚ್ಚುಕುಗಳು. ಏ, ನಿನ್ನ ಪರಿಚಯ ಮಾಡಿಸ್ತೀನಿ ಬರು. ನಿನ್ನ ಹೆಸರು ಹೇಳು. ಹೇಳು, ನನ್ನ ಹೆಸರು, ನನ್ನ ಫ್ರೆಂಡ್ ಅಂತ ಹೇಳು.
ನೆನ್ನೆ ತನಕ ಗೊತ್ತಿಲ್ಲ ಅಂತ ಗುರ್ರಂತ ಜಗಳ ಮಾಡ್ತಿದ್ದೆ
ಟಾಮನ ಬೈಬೇಡಿ, ನಾನು ಟಾಮು ಕ್ಲೋಸ್ ಫ್ರೆಂಡ್ಸ್.
ನೋಡಪ್ಪೇ. ಇವಾಗ ಇವ್ರ ಹತ್ರ ಎಲ್ಲ ಜಂಪ್ ಮಾಡ್ಕೊಂಡು ಆಟ ಆಡ್ತಿದ್ದ, ಇವಾಗ ಬಂದ ತಕ್ಷಣ ಏನು ಗೊತ್ತಿಲ್ದಿರ ಅಮಾಯಕಂತರ ನನ್ನಿಂದೆ ಬರ್ತಾವನೆ. ಹಾ, ಕಚ್ಚಾಕ್ ಹೋಗ್ತಾವನೆ.
ಲೈಟ್ ಆಫ್ ಮಾಡ್ಬಿಡ್ತೀರಾ?
ಗಿಡದ ಮೇಲೆಲ್ಲ ಬಿದ್ದು ಒದ್ದಾಡ್ತಾರೆ, ಹೋಗು. ಓಕೆ ಫ್ರೆಂಡ್ಸ್, ಈಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ, ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ನಾಳೆಯಿಂದ ಫ್ರೆಶ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ವಿಶು ಸಹ ನಾಳೆನೇ ಮಾಡ್ತೀನಿ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.